ನಟಿ ಕರೀನಾ ಕಪೂರ್ ಅವರನ್ನು ಯೂನಿಸೆಫ್ ಭಾರತದ ರಾಷ್ಟ್ರೀಯ ರಾಯಭಾರಿಯನ್ನಾಗಿ ನೇಮಕ ಮಾಡಲಾಗಿದೆ. ಯೂನಿಸೆಫ್ ಭಾರತದ ಹೊಸ ರಾಷ್ಟ್ರೀಯ ರಾಯಭಾರಿಯಾಗಿ ನೇಮಕಗೊಂಡ ಬಳಿಕ ಕರೀನಾ ಕಪೂರ್, ಈ ಹುದ್ದೆ ಸಿಕ್ಕಿರುವುದು ನನಗೆ ಬಹಳ ಗೌರವ ತಂದಿದೆ. ಈ ಹುದ್ದೆಗಾಗಿ ಹತ್ತು ವರ್ಷ ಕಾದಿದ್ದೇನೆ ಎಂದು ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡರು. ಈ ಸ್ಥಾನ ಸ್ವೀಕರಿಸಲು ನನಗೆ ತುಂಬಾ ಗೌರವ ತಂದಿದೆ. ಹತ್ತು ವರ್ಷ ಕಾದು ದಣಿವರಿಯದೆ ದುಡಿದು ಎಲ್ಲರೊಂದಿಗೆ ತುಂಬಾ ಕಷ್ಟಪಟ್ಟಿದ್ದೇನೆ.
Um, then we got to visit, you know,
ಈಗ ಅಂತಿಮವಾಗಿ ನಾನು ಅವರೊಂದಿಗೆ ರಾಷ್ಟ್ರೀಯ ರಾಯಭಾರಿಯಾಗಿ ಸೇರುತ್ತಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
schools
ಇದು ದೊಡ್ಡ ಜವಾಬ್ದಾರಿಯಾಗಿದ್ದು ಅದನ್ನು ನಾನು ಹೃದಯದಿಂದ ಸ್ವೀಕರಿಸುತ್ತೇನೆ.
what they want.
ಭಾರತದ ಪ್ರತಿಯೊಂದು ಮೂಲೆಯಲ್ಲೂ ಎಷ್ಟೇ ದುರ್ಬಲವಾಗಿದ್ದರೂ ಅವರ ಮೂಲ ಹಕ್ಕುಗಳನ್ನು ಪಡೆಯುವುದನ್ನು ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತೇನೆ. ಪ್ರತಿ ಮಗುವಿನ ಬಗ್ಗೆ ಮಾತನಾಡುವಾಗ ಲಿಂಗ ತಾರತಮ್ಯವಿಲ್ಲದೆ ಅವರಿಗೆ ಧ್ವನಿ ನೀಡಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು.
Brilliant to see. At that time and have more such memories we can, you know, what I just said.